So hello Karunadu, welcome back to another vlog. ಇವತ್ತು ಮೈಸೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಗೋಗಿದೆ, ಅದಕ್ಕೆ ಕಾರ್ ಒಳಗಡೆ ಕುತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ ಅಲ್ಲಿ ಆಚೆ. ಸೊ ಇವತ್ತು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಇನ್ನೇ ನ್ಯೂ ಇಯರ್ ಬಂತು, ಎಲ್ಲರೂ ಮನೆಗೊಂದು ಹೊಸ ಕಾರ್ ತೊಗೊಬೇಕು ಅಂತ ಪ್ಲಾನಲ್ಲಿ ಇರ್ತಾರೆ. ಎಸ್ಪೆಷಲಿ ಬಜೆಟ್ ಅಂತ ಬಂದರೆ nine lakhs ten lakhs start ಮಾಡ್ತಾರೆ ಫಸ್ಟ್ ಟೈಮ್ ಬಯರ್ಸ್. ಅವ್ರು ಮಾಡೋ ಬಿಗ್ಗೆಸ್ಟ್ ಮಿಸ್ಟೇಕ್ ಏನಂದರೆ ಮಾರುತಿ ಸುಜುಕಿ ಶೋರೂಮ್ಗೆ ಹೋಗೋದು. ಯಾಕೆಂದರೆ SWIFT BALENO ಅಂತೂ ರೋಡ್ ರೋಡಲ್ಲೂ ಫುಲ್ ಬೇಜಾನ್ ಜಾಸ್ತಿ ಆಗೋಗಿದೆ. ಆ್ಯಂಡ್ ಎಸ್ಪೆಷಲಿ ಜನನೂ ಬೋರ್ ಆಗ್ತಾ ಇದ್ದಾರೆ ಡಿಸೈನ್ ನೋಡಿ. ಬಟ್ ಅದೇ ಪ್ರೈಸ್ ರೇಂಜಲ್ಲಿ ಇವತ್ತು ಅದಕ್ಕಿಂತ ವರ್ತಾಗಿರೋ ಒಂದು ಕಾರ್ನ ತೋರಿಸ್ತೀನಿ, ಯಾವುದು ಅಂತ ನೋಡೋಣ. Come on, let's go and start the vlog. And shock ಆಗೋದೇನೆಂದರೆ safety of the car four stars ಇದೆ. So come on, let's go. So final ಈಗ ನೀವು ನೋಡ್ತಾ ಇದ್ದೀರಾ Citroen Basalt. So ಈ ಬ್ರ್ಯಾಂಡ್ ಇದೆ ಅಂತ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಆ್ಯಂಡ್ ಈವನ್ ನಮ್ಮ ಮೈಸೂರಲ್ಲಿ ಶೋರೂಮ್ ಇದೆ ಅನ್ನೋದು ನೈಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ. ಆ್ಯಕ್ಚುಲಿ ಬಳ್ಳಾಳ್ ಸರ್ಕಲಲ್ಲೇ ಈ ಶೋರೂಮ್ ಇದೆ. ಸೊ ಈ ಕಾರ್ನ ನಾನು ಯಾಕೆ BALENO ಆಗಿರ್ಬೋದು SWIFT ಕಂಪೇರ್ ಮಾಡ್ತಾ ಇದ್ದೀನಿ ಅಂದರೆ, ಸೇಫ್ಟಿ ಆಫ್ the car ಇದಕ್ಕೆ already four star crash safety rating ಇದೆ. ಆ್ಯಂಡ್ ಮೇಜರ್ ಆಗಿ segment of the car. So ಇದನ್ನ ಕೂಪೆ ಎಸ್ ಯು ವಿ ಅಂತ ಕರೀತಾರೆ. ಹಿಂದ್ಗಡೆ ನೀವು ನೋಡ್ತಿರ್ಬೋದು, ಡಿಸೈನ್ ಮಾತ್ರ ಕಾರ್ ಅಲ್ಟಿಮೇಟ್ ಆಗಿದೆ. ಎಸ್ಪೆಷಲಿ ರೇರ್ ಇಂದ ನನಗೆ ತುಂಬಾ ಇಷ್ಟ ಆಯಿತು. ಈ ಮರ್ಸಿಡಿಸ್ ಎ ಎಂ ಜಿ ಸ್ಟೈಲಲ್ಲಿ ಇರುತ್ತಲ್ಲ ಆ ಥರ ಇದೆ. ಆ್ಯಂಡ್ ತುಂಬಾ ಜನ ಈ ಕಾಮೆಂಟ್ಸ್ ಅಲ್ಲಿ ಏನಾಗ್ತಾರೆ ಅಂದ್ರೆ, ಈ ಕಾರಲ್ಲಿ ಫೀಚರ್ಸ್ ಇಲ್ಲ, ಸನ್ ರೂಫ್ ಇಲ್ಲ, ಅದಿಲ್ಲ ಅಂತ. ಸೊ ಒಂದೇನೇ ಹೇಳೋದು ಅಂದ್ರೆ, ಸಿಟ್ರನ್ ಅವರು ಫೀಚರ್ಸ್ ಗಿಂತ ಜಾಸ್ತಿ ಕಾರಲ್ಲಿ ಕಂಫರ್ಟ್ ಮೇಲೆ ಫೋಕಸ್ ಮಾಡಿದ್ದಾರೆ. ಸೊ ಈ ಕಾರಲ್ಲಿರೋ ಸಸ್ಪೆನ್ಷನ್ ನೀವು ಆಲ್ಮೋಸ್ಟ್ ಹ್ಯಾರಿಯರಿಗೆ ಕಂಪೇರ್ ಮಾಡ್ಬೋದು, ಆ ಲೆವೆಲ್ ಸಖತ್ತಾಗಿದೆ. ಟಿಪಿಕಲ್ ಕನ್ನಡಿಗ ಅವರು ಐ ಟ್ವೆಂಟಿನ ಇಲ್ಲಿ ರಿವ್ಯೂ ಮಾಡ್ತಾ ಇದ್ದಾರೆ ನಮ್ಮ ಜೊತೆ. ಕಾರ್ ಬಗ್ಗೆ ಮಾತಾಡೋದಾದ್ರೆ ಓವರ್ ಆಲ್ ಆಗಿ ನೈನ್ ಲ್ಯಾಕ್ ಏಯ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ ಬೇಸ್ ವೇರಿಯಂಟ್. ಸೊ ನೀವು SWIFT ಬಲೆನೋಗೆಲ್ಲ ಹೋಗೋ ಬದಲು ಈ ಕಾರ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. That segment ಜಾಸ್ತಿ ಆಗುತ್ತೆ, ಸೇಫ್ಟಿ ಇದೆ ಆ್ಯಂಡ್ ಫೀಚರ್ಸ್ ಕಮ್ಮಿ. ಓಕೆ, ನಾನು ಅದನ್ನ ಗ್ಯಾರಂಟಿ ಒಪ್ಕೊಂತೀನಿ. ಬಟ್ ಸಿಕ್ಸ್ಟೀನ್ ಇಂಚ್ ವೀಲ್ಸ್ ಇದೆ ಆ್ಯಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಬಂದು hundred and eighty M M. Major ಆಗಿ ಕೂಪೆ ಎಸ್ ಯು ವಿಲಿ ಕಂಫರ್ಟ್ ಮಾತ್ರ ಮ್ಯಾಕ್ಸಿಮಮ್ ಆಗಿದೆ ಇದರಲ್ಲಿ. So let me show you that. ನನ್ನ ಹೈಟ್ ಎಷ್ಟು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ನಾನು ಏನು ಹೇಳೋದು ಬೇಕಿಲ್ಲ. ಸೊ ನೋಡಿ, ಎರಡು ಸೀಟ್ನ ನಾನು ಹೈಟಿಗೆ ಅಡ್ಜಸ್ಟ್ ಮಾಡಿದ್ದೀನಿ. ಲೆಗ್ ರೂಮ್ ಆಗಿರ್ಬೋದು, ನೀ ರೂಮ್ ಆಗಿರ್ಬೋದು, ವಂಡರ್ಫುಲ್ ಆಗಿದೆ. ಸೊ ಎ ಸಿ ವೆಂಟ್ಸ್ ಬಂದು ಸೆಂಟರಲ್ಲಿ ಪ್ಲೇಸ್ ಮಾಡಿದ್ದಾರೆ, ಎರಡು ಚಾರ್ಜಿಂಗ್ ಪೋರ್ಟ್ಸ್ ಇದೆ. ಇನ್ನು ಫಸ್ಟ್ ಇಂದ ಸೆಗ್ಮೆಂಟ್ ಫೀಚರ್ ಬಂದು ಅಂಡರ್ ಥೈ ಸಪೋರ್ಟ್ನ ಅಡ್ಜಸ್ಟ್ ಮಾಡ್ಬೋದು. ನೋಡಿ ಇಲ್ಲಿ ಒನ್ ಟೂ ತ್ರೀ ಪ್ರೆಸ್ ಮಾಡಿದ್ರೆ ಪುನಃ ಕೆಳಗಡೆ ಬರುತ್ತೆ. ಸೊ ನನ್ನ ಹೈಟ್ಗೆ ನಾನು ಫುಲ್ ತ್ರೀಗೆ ಹಾಕೊಬೇಕಾಗುತ್ತೆ. ಇದು ಎಸ್ಪೆಷಲಿ ಒಂದು ಫಿಫ್ಟಿ ಸಿಕ್ಸ್ಟಿ ಲ್ಯಾಕ್ ಪ್ರೈಸ್ ರೇಂಜಲ್ಲಿ ಬರೋ ಕಾರಲ್ಲೂ ಬರಲ್ಲ ಅಂತ ಫೀಚರ್ ಇದೆ ಹಿಂದೆ. ಇನ್ನು ಸೆಂಟರಲ್ಲಿ ಎರಡು ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ, that wing shape, ಈ ಫ್ಲೈಟಲ್ಲೆಲ್ಲ ಬರುತ್ತಲ್ಲ ಆ ಥರ ಇದೆ. ಆ್ಯಂಡ್ ಸೆಂಟರಲ್ಲಿ ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇಲ್ವಾ, ಕಂಫರ್ಟ್ನ ಯಾವ ಲೆವೆಲಿಗೆ ಮ್ಯಾಕ್ಸಿಮೈಸ್ ಮಾಡ್ಬೋದು ಅಷ್ಟು ಮಾಡಿದ್ದಾರೆ ಸಿಟ್ರನ್ ಅವರು. ಸೊ ಎಸ್ಪೆಷಲಿ ಸಸ್ಪೆನ್ಷನ್ ಅಂತ ಹೇಳಿದ್ನಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಬೂಟ್ ಸ್ಪೇಸ್ ಚೆಕ್ ಮಾಡೋಣ ಬನ್ನಿ. ಈ ಕಾರಲ್ಲಿ ನಿಮಗೆ almost four hundred and seventy litre boot space ಇದೆ. ಅಂದರೆ ಎಲೆಕ್ಟ್ರಾನಿಕ್ ಓಪನಬಲ್ ಟೈಲ್ ಗೇಟ್ ಎಲ್ಲ ಇಲ್ಲ, ಸಿಂಪಲ್ ಕೈಯಿಂದಾನೆ ಓಪನ್ ಮಾಡಬೇಕಾಗುತ್ತೆ. ಪಾರ್ಸೆಲ್ ಟ್ರೇ ಇದೆ. ಅಂಡ್ ಮೇಜರ್ ಆಗಿ ಒಂದು ಕಾಸ್ಟ್ ಕಟಿಂಗ್ ಏನಂದ್ರೆ ಸಬೂಫರ್ ಇಲ್ಲ ಇದರಲ್ಲಿ. ಸೊ ಟಾಟಾ ಕರ್ವಲ್ ನೋಡಿದ್ರೆ ಜೆ ಬಿ ಎಲ್ ಅವ್ರದ್ದು ಸಬೂಫರ್ ಇತ್ತು, ಬಟ್ ಇದರಲ್ಲಿ ಇಲ್ಲ. And obviously I am not going to compare this car with Tata Curvv. Spare wheel is steel rim. ಸುಮಾರು ಜನ ಹೇಳೋದೇ ಅದು, ಟಾಟಾ ಕರ್ವ್ಗೆ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಅದಿಲ್ಲ ಇದಿಲ್ಲ ಅಂತ. ನಾನು ಡೈರೆಕ್ಟಾಗಿ ಹೇಳೋದೇನೆಂದರೆ, you can't compare this to Tata Curvv. ಯಾಕಂದರೆ ಇದ್ರ ಪ್ರೈಸ್ ರೇಂಜ್ ಎಲ್ಲಿದೆ, ಅದ್ರದ್ದೆಲ್ಲಿದೆ. ಕರ್ವ್ ನಿಮಗೆ ಆಲ್ಮೋಸ್ಟ್ ಹನ್ನೆರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಇದು ನಿಮಗೆ ಒಂಬತ್ತು ಲಕ್ಷಕ್ಕೆ ಸಿಗ್ತಾ ಇದೆ. ಡಿಸ್ಕ್ ಬ್ರೇಕ್ಸ್ ಬಂದು ಫ್ರಂಟಲ್ಲಿ ಮಾತ್ರ, ರೇರಲ್ಲಿ ಇಲ್ಲ. ಇನ್ನು ಫ್ರಂಟ್ ಫೇಶಿಯಿಂದ ಡಿಸೈನ್ ಮಾತಾಡೋದಾದ್ರೆ ಸಿ ತ್ರೀ ಏರ್ ಕ್ರಾಸ್ ಥರ ಇದೆ ಸ್ವಲ್ಪ. ಸಿಟ್ರನ್ ಅವ್ರದ್ದು ಡಿಸೈನ್ ಲ್ಯಾಂಗ್ವೇಜ್ ಸ್ವಲ್ಪ ಎಲ್ಲಾ ಕಾರಲ್ಲೂ ಸಿಮಿಲರ್ ಆಗಿರುತ್ತೆ. ಹೊಸ ವಿಷಯ ಏನಂದ್ರೆ ಬಸಾಲ್ಟ್ ಅಲ್ಲಿ ಫೀಚರ್ಸ್ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಆಗಿರ್ಬೋದು, D R Ls, fog lamps and front ಅಲ್ಲಿ ಒಂದು ಕ್ಯಾಮ್ರಾ ಕೊಟ್ಟಿದ್ರೆ ಸರಿಯಾಗಿರ್ತಿತ್ತು. Because Creta ಆಗಿರ್ಬೋದು, ಸೆಲ್ಟಾಸ್, ಅದರಲ್ಲೆಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರ್ತಾ ಇದೆ. ಈಗ ಕೆಳಗಡೆ ಸಿಲ್ವರ್ ಫಿನಿಶ್ ಸ್ಕಿಡ್ ಪ್ಲೇಟ್ಸ್ ಇದೆ. But over all design element ಅಂತ ಬಂದ್ರೆ ಸಖತ್ತಾಗಿದೆ ಕಾರ್ ಮಾತ್ರ. ಸೊ ಹೇಳ್ತಾ ಇದೀನಲ್ಲ, ಒಂಬತ್ತು ಲಕ್ಷಕ್ಕೆ ನೀವು ಆ ಮ್ಯೂಸಿಕ್ ಸಿಸ್ಟಮ್ ಮತ್ತೆ ಸೆಂಟರ್ ಲಾಕಿಂಗ್ ಒಂದು ಹಾಕಿಸ್ಕೊಂಡ್ರೆ ಕ್ರೇಜಿ ಆಗಿರುತ್ತೆ. ಅದನ್ನು ರಿವ್ಯೂ ಮಾಡ್ತೀನಿ. ಮೈಸೂರಲ್ಲಿ ಯಾರೋ ಒಬ್ರು ಡೆಲಿವರಿ ತಗೊಂಡಿದ್ದಾರೆ ಅಂತ, ಇದ್ರ ಬೇಸ್ ವೇರಿಯಂಟ್ ತಗೊಂಡು ಆಕ್ಸೆಸರೀಸ್ ಎಲ್ಲ ಫಿಟ್ ಮಾಡಿದ್ದಾರೆ. ಸೊ ಅದ್ರ ಜೊತೆ ಇನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಇಂಜಿನ್ ಚೆಕ್ ಮಾಡೋಣ ನಾವು. ನನಗೆ ಮ್ಯಾಟ್ರ್ ಆಗದೆ ಅದು. Will open the car. ನೋಡಿ, ಇದು ಸ್ವಲ್ಪ ಓಲ್ಡ್ ಸ್ಟೈಲ್ ಆಯಿತು. Flip door handles. ಅಪ್ಪ, ಬಿಸಿ ಆಗೋಗಿದೆ, ಸಿಕ್ಕಾಪಟ್ಟೆ ಬಿಸಿ ಆಗೋಗಿದೆ. ಸೊ ಇದರಲ್ಲಿ one point two litre three cylinder turbo petrol engine ಇದೆ. ನೀವು ಈ ಕಾರ್ ಬೇಸ್ ವೇರಿಯಂಟ್ ತೊಗೊಂಡ್ರೆ ನಿಮಗೆ ಟರ್ಬೋ ಪೆಟ್ರೋಲ್ ಇಂಜಿನ್ ಬರಲ್ಲ, ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಇರುತ್ತೆ. ಅವಾಗ ಅಡ್ವಾಂಟೇಜ್ ಏನು ಗೊತ್ತಾ ನಿಮಗೆ? ಮೈಲೇಜ್ ಜಾಸ್ತಿ ಬರುತ್ತೆ ಟರ್ಬೋ ಪೆಟ್ರೋಲ್ಗಿಂತ. ಸೊ ಸಿಟಿ ಒಳಗಡೆ ಸೆವೆಂಟೀನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಶೋರೂಮ್ ಅವ್ರು ಹೇಳಿದ್ ನನಗೆ. ಹೈವೇಸಲ್ಲಿ ಕ್ರೂಸ್ ಎಲ್ಲ ಮಾಡ್ತೀನಿ ಅಂದರೆ ಒಂದು ಟ್ವೆಂಟಿ ಬರುತ್ತಂತೆ. ಹೇಳ್ತಾ ಇಲ್ವಾ, ಮೈಲೇಜ್ ಬೇಸ್ ವೇರಿಯಂಟಲ್ಲಿ ಒಂದು ಸೆವೆಂಟೀನ್ ಏಯ್ಟೀನ್ ಕೊಟ್ಬಿಟ್ರೆ ಕಣ್ಣು ಮುಚ್ಕೊಂಡು ತೊಗೊಬೋದು ಈ ಕಾರ್ನ. So O R V Ms indicator ಬಂದು ನಾನು ಸಿ ತ್ರೀಲ್ ಅಬ್ಸರ್ವ್ ಮಾಡಿದಾಗ ಫೆಂಡರ್ ಮೇಲೆ ಕೊಟ್ಟಿದ್ರು. ಬಟ್ ಇದೆಲ್ಲ ಇದರಲ್ಲಿ ಅಪ್ಗ್ರೇಡ್ ಮಾಡಿದ್ದಾರೆ. And diamond cut alloy wheels ಅಷ್ಟೇ, ಡಿಸೈನ್ ಸೂಪರ್ ಆಗಿದೆ. ಸಿಕ್ಸ್ಟೀನ್ ಇಂಚಿದು, two naught five bar sixty. Base variant worth ಅನ್ನಿಸ್ತು. ಸೊ ಒಳಗಡೆ ಕೂತ್ಕೊಂಡು ನಾವು ಫಸ್ಟ್ ಇಂಟೀರಿಯರ್ನ ಚೆಕ್ ಮಾಡೋಣ. Looking at the door pads of the car, ನೋಡಿ, ಪ್ರೀಮಿಯಮ್ನೆಸ್ ಮೇಲೆ ಏನು ಕಮ್ಮಿ ಮಾಡಿಲ್ಲ ಸಿಟ್ರನ್ ಅವರು. Because material car ಒಳಗಡೆ ಏನೇನು ಯೂಸ್ ಮಾಡಿದ್ದಾರೆ ಸಖತ್ತಾಗಿದೆ. ಆ್ಯಂಡ್ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಸಾಫ್ಟ್ ಟಚ್ ಮಟೀರಿಯಲ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಆಡಿಯೋ ಕ್ವಾಲಿಟಿ ಡೀಸೆಂಟ್. ಒಂದು ಸಬೂಫರ್ ಹಾಕಿದರೆ ಕರೆಕ್ಟಾಗಿರ್ತಿತ್ತು. ಸೊ ಅಪಾಲ್ಸ್ಟ್ರಿ ಬಂದು ಕಂಪ್ಲೀಟಾಗಿ ಲೆದರೇಟ್ ಕೊಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ semi leatherette and height adjustable head rest. So height adjustable seat ಇರುತ್ತೆ, but not for the passenger, only for the driver. And ಇದನ್ನು ಸೈಡ್ಗೆ ಇಡೋಣ. ಪ್ರೈಸ್ ಲಿಸ್ಟು ನಿಮ್ಗೆ ಈಗಲೇ ತೋರಿಸ್ತೀನಿ, ಸೊ that clarification ಆಗಲಿ. ಬೇಸ್ ವೇರಿಯಂಟ್ ನಾನು ಹೇಳಿದ್ನಲ್ಲ, seven lakh ninety nine thousand ex showroom. But actual ಆಗಿ ಮೆಟೀರಿಯಲ್ ಏನು ಯೂಸ್ ಮಾಡಿದ್ದಾರೆ, quality of the car is supremely amazing. ಕಾರ್ನ ಸ್ಟಾರ್ಟ್ ಮಾಡೋಣ with a proper thud. So ಸುಮಾರು ಜನಕ್ಕೆ ಗೊತ್ತಿಲ್ಲ, ಈ ಕಾರ್ಗೆ ಫೋರ್ ಸ್ಟಾರ್ ಸೇಫ್ಟಿ ರೇಟಿಂಗ್ ಇದೆ. And right from the base variant six air bags ಇದೆ. ಈ ಕಾರಲ್ಲಿ ಒಂದು ಬೇಜಾರಾಗೋದೇನು ಗೊತ್ತಾ? ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್ ಇಲ್ಲ. ಎವ್ರಿ ಟೈಮ್ ಕೀ ಹಾಕಿ ಸ್ಟಾರ್ಟ್ ಮಾಡಬೇಕು. So we'll place the key.
ನೋಡಿ, ಕಾರ್ ಒಳಗಡೆ ಕುತ್ಕೊಂಡಿದ ತಕ್ಷಣ ನಿಮಗೆ ಒಂದು ಪ್ರೀಮಿಯಂ ಫೀಲ್ ಅಂತೂ ಬಂದೇ ಬರುತ್ತೆ because of the colours they have used. Beige ಆಗಿರ್ಬೋದು, ಬ್ಲ್ಯಾಕ್, ಇಲ್ಲೆಲ್ಲ ಸಿಲ್ವರ್ ಫಿನಿಶ್ ಕೊಟ್ಟಿದ್ದಾರೆ. ಆ್ಯಂಡ್ ಎ ಸಿ ವೆಂಟ್ಸ್ ಎಲ್ಲ ನೋಡ್ತಿರ್ಬೋದು, ಪ್ರೀಮಿಯಮ್ ಆಗಿದೆ. ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನನಗನ್ಸಿರೋ ಪ್ರಕಾರ ಒಂದು ಸತಿನೂ ಲ್ಯಾಗ್ ಆಗಿಲ್ಲ, ಅಷ್ಟು ಕ್ಲೀನಾಗಿ ಯು ಐನ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆ್ಯಪಲ್ ಕಾರ್ಪ್ಲೇ, ನ್ಯಾವಿಗೇಷನ್ ಎಲ್ಲ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇನ್ಫಾರ್ಮೇಷನ್ ಇಲ್ಲಿ ಡಿಸ್ಪ್ಲೇ ಮಾಡುತ್ತೆ. ಆ್ಯಂಡ್ ಇಲ್ಲಿಂದ ಕಂಟ್ರೋಲ್ ಮಾಡ್ಕೊಬೋದು. ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ. ಕರ್ವ್ ಥರ ಇದರಲ್ಲಿ ನ್ಯಾವಿಗೇಷನ್ ಎಲ್ಲ ಬರಲ್ಲ, ಸೊ ನ್ಯಾವಿಗೇಷನ್ ಏನಿದ್ರು ಅದು ಬರುತ್ತೆ. ಸೊ ಈ ಕಾರಲ್ಲಿ ಒಂದು ಹೈಲೈಟ್ ಮಾಡಬೇಕಿರೋದೇನೆಂದರೆ A C up to fourteen degrees ತನಕ ಸೆಟ್ ಮಾಡ್ಬೋದು. ಅಂದರೆ ಹಿಮಾಲಯಾಗ ಹೋದಂಗಿರುತ್ತೆ ಕಾರ್ ಒಳಗಡೆ ಕುತ್ಕೊಂಡು. ನೀವು ಬೇರೆ ಕಾರ್ಸ್ ಎಲ್ಲ ಅಬ್ಸರ್ವ್ ಮಾಡಿದ್ರೆ ಆಲ್ಮೋಸ್ಟ್ ನಿಮಗೆ ಒಂದು ಏಯ್ಟೀನ್ ಡಿಗ್ರೀಸ್ ಲಾಸ್ಟ್ ಅನ್ಕೋತೀನಿ, ಬಟ್ ಇದರಲ್ಲಿ ಫೋರ್ಟೀನ್ ಡಿಗ್ರೀಸ್ ತನಕ ಇದೆ. ಸೊ ವೈರ್ಲೆಸ್ ಚಾರ್ಜಿಂಗ್ ಪ್ಯಾಡ್ ಇದೆ. ಆ್ಯಂಡ್ ಗೇರ್ ಬಾಕ್ಸ್ ಆಪ್ಷನ್ ಅಂತ ಬಂದರೆ ಇದರಲ್ಲಿ five speed manual for naturally aspirated engine and six speed torque converter gear box ಇದೆ. ಟಾರ್ಕ್ ಕನ್ವರ್ಟರ್ ಗೇರ್ ಬಾಕ್ಸ್ ಅಷ್ಟು ತುಂಬ ಸ್ಮೂತ್ ಇಲ್ಲ, but okay fine. Steering mounted control ಬಂದು ಆಡಿಯೋ ಕೊಟ್ಟಿದ್ದಾರೆ, ಇದೆಲ್ಲ ಅಡ್ಜಸ್ಟ್ ಮಾಡ್ಬೋದು. ಕ್ರೂಸ್ ಕಂಟ್ರೋಲ್ ಈ ಕಾರಲ್ಲಿ ಇಲ್ಲ, so that was a needed thing. Steering leather wrap ಆಗಿದೆ. ಆ್ಯಂಡ್ ಈ ಕಾರಲ್ಲಿ ಸೌಂಡ್ ಕೇಳೋಣ ಬನ್ನಿ, ರೇವ್ ಮಾಡ್ತೀನಿ. ಸೌಂಡ್ ನಿಮಗೆ ಸ್ವಲ್ಪ ಆಬ್ವಿಯಸ್ಲಿ ಜಾಸ್ತಿ ಇರುತ್ತೆ, because ಇದರಲ್ಲಿ ತ್ರೀ ಸಿಲಿಂಡರ್ ಇಂಜಿನ್ ಇರೋದು. ಅಂದರೆ ಟರ್ಬೋ ಚಾರ್ಜಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಹಂಗೆ ಇರುತ್ತೆ. ಬಟ್ ಪವರ್ ಫಿಗರ್ಸ್ ಬಗ್ಗೆ ಮಾತಾಡೋದಾದರೆ hundred and ten B H P power ಇದೆ, two hundred and five newton meters of torque. Diesel ಜೊತೆ ಅಂತೂ ಈಸಿಯಾಗಿ ಕಾಂಪಿಟೇಟ್ ಮಾಡುತ್ತೆ. ಸೊ ಕ್ರೆಟಾ ಸೆಲ್ಟೋಸಲ್ಲೆಲ್ಲ ನಿಮಗೆ two hundred and fifty newton meters ಬರುತ್ತೆ, but it can easily catch up. ಇಲ್ಲಿ ನೋಡಿ, ಡೋರ್ ಕೀ ಹೋಲ್ ಕೊಟ್ಟಿದ್ದಾರೆ, ರಿಕ್ವೆಸ್ಟ್ ಸೆನ್ಸರ್ ಕೊಡ್ಬೋದಿತ್ತು. But over all fabrication finish ಎಲ್ಲ ಸುಪ್ರೀಮ್ಲಿ ಪ್ರೀಮಿಯಮ್ ಆಗಿದೆ. ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ, ಫಿಸಿಕಲ್ ಹ್ಯಾಂಡ್ ಬ್ರೇಕ್. ಸೊ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. But especially I love the car. ಇದನ್ನು ಯಾವುದೇ ಕಾರಣಕ್ಕೂ ಕರ್ವಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಸುಮಾರು ಜನ ಅದನ್ನು ಹೇಳೇ ಹೇಳ್ತೀರಾ, ನನಗೆ ಚೆನ್ನಾಗಿ ಗೊತ್ತು. But for the price it's worth. So next ವೀಡಿಯೋಲಿ ಯಾವ ಕಾರ್ನ ರಿವ್ಯೂ ಮಾಡಬೇಕು ಅಂತ ಕಮೆಂಟ್ ಮಾಡಿ, ಮಾಡೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay guys, bye.